ಇದೊಂದು ರೀತಿ ನಮ್ಮ ಟಿವಿ ಮೈಸೂರಿನ ಬಿಗ್ ಇಂಪ್ಯಾಕ್ಟ್ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಸಾರ್ವಜನಿಕರ ಆರೋಪವನ್ನ ಗಂಭೀರವಾಗಿ ಪರಿಗಣಿಸಿ ಒಂದು ಸುದ್ದಿಯನ್ನು ಕೂಡ ಪ್ರಸಾರವನ್ನ ಮಾಡಿತ್ತು.
ಮೈಸೂರಿನಲ್ಲಿ ಪಾದಚಾರಿಗಳು ಓಡಾಡುವ ಫುಟ್ ಪಾತ್ ಮೇಲೆ ರಾಜಾರೋಷವಾಗಿ ಬ್ಯುಸಿನೆಸ್.
ಇತ್ತು. ಸದ್ಯಕ್ಕೆ ಆ ಒಂದು ಸುದ್ದಿಯ ಬೆನ್ನಲ್ಲೇ ಇಲ್ಲಿ ಖಾಸಗಿ ಕಂಪನಿಗಳು ಎಚ್ಚೆತ್ತುಕೊಂಡಿರುವಂಥದ್ದು. ಪ್ರತಿನಿತ್ಯವೂ ಕೂಡ ಅಕ್ಕಪಕ್ಕ ಶಾಲೆಗಳಿರುವುದರ ಒಂದು ಕಾರಣದಿಂದ ಸಾಕಷ್ಟು ಮಕ್ಕಳುಗಳು ಕೂಡ ಫುಟ್ಪಾತ್ಗಳ ಮೇಲೆ ನಡೆದಾಡ್ತಾರೆ. ಈ ಒಂದು ಫುಟ್ಪಾತ್ಗಳ ಮೇಲೇ ಇವರು ವ್ಯವಹಾರವನ್ನು ಮಾಡಿದ್ರೆ ಮಕ್ಕಳುಗಳು ಕೂಡ ರೋಡ್ಗೆ ಬರಬೇಕಾಗುತ್ತೆ. ರೋಡ್ನಲ್ಲಿ ಅಪಘಾತಗಳು ಸಂಭವಿಸುವಂತಹ ಸನ್ನಿವೇಶಗಳು ಬಹಳಷ್ಟು. ಮೈಸೂರಿನಲ್ಲಿ ಫುಟ್ಪಾತ್ಗಳ ಮೇಲೆ ವ್ಯಾಪಾರವನ್ನು ಮಾಡುವಂತಹ ಕೆಲಸಕ್ಕೆ ಖಾಸಗಿ ಕಂಪನಿಗಳು ಮುಂದಾಗಿದ್ದು, ಸದ್ಯಕ್ಕೆ ಏನು ಈ ಮೂರು ದಿನಗಳ ಹಿಂದೆ ಒಂದು ಸುದ್ದಿಯನ್ನು ಕೂಡ ನಮ್ಮ ಟಿವಿ ಮೈಸೂರು ಬಿತ್ತಾರ ಮಾಡಿತ್ತು. ಸದ್ಯಕ್ಕೆ ಆ ಒಂದು ಸುದ್ದಿಯ ಬೆನ್ನಲ್ಲೇ ಇಲ್ಲಿ ಖಾಸಗಿ ಕಂಪನಿಗಳು ಎಚ್ಚೆತ್ತುಕೊಂಡಿರುವಂಥದ್ದು. ಸದ್ಯಕ್ಕೆ ಏನು ಬಲ್ಲಾಳ ವೃತ್ತದ ಸುತ್ತಮುತ್ತಲೂ ಕೂಡ ಅಂದರೆ ಇವು ಪಾದಚಾರಿಗಳು ಓಡಾಡುವಂತಹ ಫುಟ್ಪಾತ್ಗಳ ಮೇಲೇ ಇಲ್ಲಿ ಒಂದಿಷ್ಟು ಖಾಸಗಿ ಕಂಪನಿಗಳು ತಮ್ಮ ವ್ಯವಹಾರವನ್ನು ರಾಜಾರೋಷವಾಗಿ ಯಾರ ಪರ್ಮಿಷನ್ ಇಲ್ಲದೆ, ಯಾರ ಒಂದು ಅಪ್ಪಣೆಯೂ ಇಲ್ಲದೆ, ಅಂದರೆ ಪಾದಚಾರಿಗಳು ಓಡಾಡುವಂತಹ ಒಂದು ಸ್ಥಳದಲ್ಲೂ ಕೂಡ ಏನು ಅವರ ವ್ಯವಹಾರ ವ್ಯಾಪಾರವನ್ನು ಮಾಡ್ತಾ ಇದ್ರು. ಸದ್ಯಕ್ಕೆ ಅದನ್ನು ನಮ್ಮ ಟಿವಿ ಮೈಸೂರು ಸಾರ್ವಜನಿಕರ ಆರೋಪವನ್ನು ಗಂಭೀರವಾಗಿ ಪರಿಗಣಿಸಿ ಒಂದು ಸುದ್ದಿಯನ್ನು ಕೂಡ ಪ್ರಸಾರವನ್ನು ಮಾಡಿತ್ತು. ಆ ಸುದ್ದಿಯ ಬೆನ್ನಲ್ಲೇ ಸದ್ಯಕ್ಕೆ ಇಲ್ಲೊಂದು ಖಾಸಗಿ ಕಂಪನಿ ಎಚ್ಚೆತ್ತುಕೊಂಡು ಅಂದರೆ ಫುಟ್ಪಾತ್ಗಳ ಮೇಲೆ ಯಾವುದೇ ಗಾಡಿಗಳನ್ನು ನಿಲ್ಲಿಸ್ತೆ, ಅಂದರೆ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಯಾವ ಗಾಡಿಯನ್ನು ನಿಲ್ಲಿಸ್ತೆ ಇಲ್ಲಿ ಸಾರ್ವಜನಿಕರು ಓಡಾಡುವಂತಹ ಫುಟ್ಪಾತ್ನ ಒಂದು ಆ ಫುಟ್ಪಾತ್ನನ್ನು ಇಲ್ಲಿ ಯಾವ ಗಾಡಿಗಳು ನಿಂತಿಲ್ಲದೆ ಇರೋದನ್ನ ನಾನು ನೀವು ಈಗ ಗಮನಿಸ್ಬೋದು. ಇದೊಂದು ರೀತಿ ನಮ್ಮ ಟಿವಿ ಮೈಸೂರಿನ ಬಿಗ್ ಇಂಪ್ಯಾಕ್ಟ್ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ, ಗಮನಿಸ್ಬೋದು. ಇದು ನೀವು ನೋಡ್ತಾ ಇರುವಂತಹ ದೃಶ್ಯ ಏನಿದೆ, ಇದು ನಮ್ಮ ಟಿವಿ ಮೈಸೂರು ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಅಂದರೆ ಅದು ತಪ್ಪಾಗ್ಲಾರ್ದು. ಯಾಕಂದರೆ ಸಾರ್ವಜನಿಕರು ಓಡಾಡುವಂತಹ ಒಂದು ಏನು ಸಲುವಾಗಿ ಇಲ್ಲಿ ಫುಟ್ಪಾತ್ಗಳ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿರುತ್ತೆ. ಈ ಒಂದು ಫುಟ್ಪಾತ್ ಏನಿದೆ ಇಲ್ಲಿ ಖಾಸಗಿ ಕಂಪನಿಯವರ ದರ್ಬಾರು ಹೆಚ್ಚಾಗಿದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಮೈಸೂರಿನಲ್ಲಿ ಹಲವು ಕಡೆಗಳಲ್ಲಿ ಏನು ಫುಟ್ಪಾತ್ಗಳ ಮೇಲೆ ರಾಜಾರೋಷವಾಗಿ ಯಾರ ಪರ್ಮಿಷನ್ ಇಲ್ಲದೆ, ಅಂದರೆ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಮತ್ತಿತರ ಕೆಲಸಗಳಾಗಿರ್ಬೋದು, ಆರಾಮಾಗಿ ಸಲೀಸಾಗಿ ಇಲ್ಲಿ ಮಾಡೋಕ್ಕೆ ಮಾಡಲಿಕ್ಕೆ ಒಂದಿಷ್ಟು ಖಾಸಗಿ ಕಂಪನಿಗಳು ಕೂಡ ಮುಂದಾಗಿರುವಂಥದ್ದು. ಸದ್ಯಕ್ಕೆ ಈ ಒಂದು ನೀವು ನೋಡ್ತಾ ಇರುವಂತಹ ಒಂದು ಏನು ಖಾಸಗಿ ಕಂಪನಿ ಏನಿದೆ ಇದರ ಮುಂದೆಯೇ ಒಂದು ಕಾರ್ ಕೂಡ ನಿಂತಿತ್ತು. ಅಂದರೆ ನಾವು ಕಳೆದ ಸುದ್ದಿಯನ್ನು ಮಾಡಿ ಮಾಡಿದ ಮೇಲೆ ಇಂದು ಸುದ್ದಿ ನಿ ಇದು ಇಂದು ಕಾರಲ್ಲಿ ನಿಂತಿಲ್ಲ. ಅಂದರೆ ಈ ಒಂದು ಜಾಗದಲ್ಲೇ ಈ ಖಾಸಗಿ ಕಂಪನಿಯ ಒಂದು ಮುಂಭಾಗ ಅಂದರೆ ಫುಟ್ಪಾತ್ ಏನಿದೆ, ಈ ಫುಟ್ಪಾತ್ ಮೇಲೆ ಒಂದು ಕಾರನ್ನು ಇಟ್ಟು ಇಲ್ಲಿ ವ್ಯಾಪಾರವನ್ನು ಮಾಡ್ತಿದ್ರು. ನಮ್ಮ ಟಿ ವಿ ಮೈಸೂರು ಅದನ್ನು ಒಂದು ಸುದ್ದಿಯನ್ನು ಕೂಡ ಮಾಡ್ತು. ಯಾಕಂದರೆ ಸಾರ್ವಜನಿಕರಿಗಿರುವಂತಹ ಒಂದು ಸ್ವತ್ತನ್ನು ಯಾರು ಕೂಡ ಅದನ್ನು ಆವರಿಸ್ಕೊಂಬಾರ್ದು, ಅದು ಸಾರ್ವಜನಿಕರಿಗಾಗಿಯೇ ಇರುವಂಥದ್ದು. ಆ ಒಂದು ಜಾಗವನ್ನು ಇಲ್ಲಿ ತಮ್ಮ ವ್ಯವಹಾರಗಳಿಗೆ ಬಳಸ್ಕೊಂಡ್ರೆ ಬಳಸ್ಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಸಾರ್ವಜನಿಕರೇ ಆರೋಪವನ್ನು ಮಾಡಿದರು. ಆ ಒಂದು ಆರೋಪವನ್ನು ಗ ಪರಿಗಣಿಸಿ ಸದ್ಯಕ್ಕೆ ಇಲ್ಲೊಂದು ನಮ್ಮ ಒಂದು ಸುದ್ದಿಯನ್ನು ಕೂಡ ಮಾಡಿದ ಮಾಡಿದಂತಹ ಒಂದು ದೃಷ್ಟಿಯಿಂದ ಇದು ಒಂದು ರೀತಿ ಇಂಪ್ಯಾಕ್ಟ್ ಆಗಿ ಸದ್ಯಕ್ಕೆ ಎಚ್ಚೆತ್ತುಕೊಂಡಿದ್ದಾರೆ. ಇವತ್ತು ಯಾವುದೇ ಗಾಡಿಯೂ ಕೂಡ ಇಲ್ಲಿ ನಿಂತಿಲ್ಲ ಫುಟ್ಪಾತ್ಗಳ ಮೇಲೆ. ನಮ್ಮ ಮನವಿಯೂ ಅಷ್ಟೇ ಆಗಿರುವಂಥದ್ದು, ಫುಟ್ಪಾತ್ಗಳ ಮೇಲೆ ಯಾವುದೇ ತಮ್ಮ ವ್ಯವಹಾರಗಳನ್ನು ಮಾಡಬಾರ್ದು. ಯಾಕಂದರೆ ಫುಟ್ಪಾತ್ಗಳು ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಓಡಾಡ್ತಾರೆ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತಲೇ, ಅಂದರೆ ರಸ್ತೆ ಬದಿಗಳಲ್ಲಿ ಬರಬಾರ್ದು ಅಂತಲೇ, ರಸ್ತೆಗೆ ಬರಬಾರ್ದು ಅಂತಲೇ ಇಲ್ಲಿ ಫುಟ್ಪಾತ್ಗಳ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿರ್ತಾರೆ. ಫುಟ್ಪಾತ್ಗಳ ವ್ಯವಸ್ಥೆ ಇದ್ದರೂ ಕೂಡ ಯಾರೋ ಅದನ್ನು ಉಪಯೋಗಿಸ್ಕೊಂಡು ಸಾರ್ವಜನಿಕರು ರಸ್ತೆಯಲ್ಲಿ ಓಡಾಡೋದ್ರಿಂದ ಅಪಘಾತಗಳು ಸಂಭವಿಸ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಮಹಾನಗರ ಪಾಲಿಕೆ ಆಗಿರ್ಬೋದು, ಇನ್ನೊಂದು ಇನ್ನು ಸ್ವಲ್ಪ ಇನ್ನೂ ಏನು ಸರ್ಕಾರ ಆಗಿರ್ಬೋದು, ಫುಟ್ಪಾತ್ಗಳ ವ್ಯವಸ್ಥೆಗಳನ್ನು ಮಾಡಿಕೊಡುವಂಥದ್ದು. ಫುಟ್ಪಾತ್ಗಳ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು ಕೂಡ ಒಂದಿಷ್ಟು ಖಾಸಗಿ ಕಂಪನಿಗಳು ಅವುಗಳನ್ನು ಆವರಿಸಿಕೊಳ್ತಾ ಇದೆ ಅಂದ್ರೆ ಅದು ತಪ್ಪಾಗಿ ತಪ್ಪಾಗ್ಲಿಕ್ಕಿಲ್ಲ. ಸದ್ಯಕ್ಕೆ ಆ ಕೆಲಸ ಮೈಸೂರಿನಲ್ಲಿ ಸಾಕಷ್ಟು ಕಡೆಗಳಲ್ಲಿ ನಡೀತಾ ಇರುವಂಥದ್ದು. ಇದೊಂದು ಬಲ್ಲಾಳ ವೃತ್ತದ ಅತ್ತ ಅಂದರೆ ಸುತ್ತಮುತ್ತ ಏನಿದೆ ಈ ಸಾಕಷ್ಟು ರಸ್ತೆಗಳಲ್ಲಿ ಒಂದು ರೀತಿ ಇಲ್ಲಿ ಫುಟ್ಪಾತ್ಗಳನ್ನು ಆವರಿಸಿಕೊಂಡು ತಮ್ಮ ಒಂದು ಬಿಸ್ನೆಸ್ಸನ್ನು ಮಾಡಲಿಕ್ಕೆ ಇಲ್ಲಿ ಖಾಸಗಿ ಕಂಪನಿಯವರು ಮುಂದಾಗಿರುವಂಥದ್ದು. ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಅಂದರೆ ಮಹಾನಗರ ಪಾಲಿಕೆಯ ಅಧಿಕಾರಿಗಳಾಗಲಿ, ವಲಯ ಕಚೇರಿಗಳಾಗಲಿ, ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಲಿ ಯಾರು ಕೂಡ ಮುಂದಾಗ್ತಾ ಇಲ್ಲ. ಯಾಕಂದರೆ ಯಾರು ಕೇಳೋರಿಲ್ಲ. ಏನಾದರೂ ಈ ಮಹಾನಗರ ಪಾಲಿಕೆ ಅಧಿಕಾರಿಗಳಾಗಿರ್ಬೋದು ಅಥವಾ ಮತ್ತಿತರ ಅಧಿಕಾರ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಖಾಸಗಿ ಕಂಪನಿಯವರ ಜೊತೆ ಏನಾದ್ರೂ ಮಿಂಗಲ್ ಆಗಿದ್ದಾರ, ಇವರೇ ಏನಾದ್ರೂ ಅಂದರೆ ಖಾಸಗಿ ಕಂಪನಿಗಳ ಜೊತೆ ಇವರೇ ಟೈಅಪ್ ಮಾಡ್ಕೊಬಿಟ್ಟಿದಾರ ಅಂತ ಅನ್ಸುತ್ತೆ. ಯಾಕಂದರೆ ಇದು ಸಾರ್ವಜನಿಕರೇ ಖುದ್ದಾಗಿ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಇವರಿಷ್ಟಕ್ಕೆ ಇವರೇ ಎಲ್ಲಿ ಬೇಕಾದರೂ ಗಾಡಿಗಳನ್ನ ನಿಲ್ಲಿಸ್ಕೊಂಡು ಇವ್ರು ಬಿಸ್ನೆಸ್ಗಳನ್ನು ಮಾಡ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಏನಿದೆ ಇದನ್ನು ಸಾರ್ವಜನಿಕರ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಇನ್ನಾದರೂ ಕೂಡ ಮೈಸೂರಿನಲ್ಲಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಕಣ್ಮುಚ್ಚಿ ಮಹಾನಗರ ಪಾಲಿಕೆಯ ಒಳಗಡೆ ಕೂರದೆ ಒಂದಿಷ್ಟು ರಸ್ತೆಗಳಿಗೆ ಭೇಟಿಯನ್ನ ಕೊಟ್ಟು ಇಲ್ಲಿ ಫುಟ್ಪಾತ್ಗಳ ಮೇಲೆ ಏನು ವ್ಯವಸ್ಥೆ ಆಗ್ತಿದೆ ಅನ್ನೋದನ್ನು ಕೂಡ ಗಮನಿಸಬೇಕಾಗಿರುವಂಥದ್ದು. ಅಂದ್ರೆ ಕಚೇರಿಯ ಒಳಗಡೆನೆ ನಾನೊಬ್ಬ ಅಧಿಕಾರಿ ಅಂತ ಕೂತ್ಕೊಂಡ್ರೆ ಇಲ್ಲಿ ಸಾರ್ವಜನಿಕರ ಪರ ಯಾರು ಧ್ವನಿ ಎತ್ತಾರೆ ಅನ್ನೋ ಕೆಲಸಕ್ಕೆ ಅಧಿಕಾರಿಗಳು ಯಾರು ಕೂಡ ಮುಂದಾಗಿಲ್ಲ. ಇದು ಖುದ್ದಾಗಿ ಸಾರ್ವಜನಿಕರ ಆರೋಪ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಇನ್ನಾದರೂ ಕೂಡ ಇಲ್ಲಿ ಗಮನಿಸ್ತಾ ಇರ್ಬೋದು, ಈ ಒಂದು ಖಾಸಗಿ ಕಂಪನಿಯಲ್ಲೂ ಕೂಡ ಅಂದ್ರೆ ಫುಟ್ಪಾತ್ ಏನಿದೆ ಅದ್ರ ಮೇಲೇನೆ ಇಲ್ಲಿ ಗಾಡಿಗಳನ್ನ ನಿಲ್ಲಿಸಿರುವಂಥದ್ದು. ಇನ್ನಾದರೂ ಈ ಒಂದು ಫುಟ್ಪಾತ್ಗಳನ್ನ ತೆರವು ಮಾಡಿಕೊಳ್ಳಿಕ್ಕೆ ಏನು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಮುಂದಾಗ್ತಾರೋ ಅಥವಾ ಇದೇ ರೀತಿ ಮೈಸೂರಿನಲ್ಲಿ ಫುಟ್ಪಾತ್ಗಳನ್ನು ಆವರಿಸ್ಕೊಂಡು ತಮ್ಮ ಬಿಸ್ನೆಸ್ಗಳನ್ನು ಮಾಡಿಕೊಂಡು ರಾಜಾರೋಷವಾಗಿ ಓಡಾಡ್ಲಿ ಅಂತ ಖಾಸಗಿ ಕಂಪನಿಯವರಿಗೆ ಏನಾದರೂ ಫುಟ್ಪಾತ್ಗಳನ್ನ ಬಿಟ್ಕೊಟ್ಬಿಡ್ತಾರೋ ಅನ್ನೋದನ್ನ ಕಾದು ನೋಡಬೇಕಾಗಿರುವಂಥದ್ದು. ಈ ಒಂದು ನಮ್ಮ ಟಿವಿಯ ಮೈಸೂರು ವರದಿಯ ಬೆನ್ನಲ್ಲಾದ್ರೂ ನಮ್ಮ ಏನು ಈ ಮೈಸೂರಿನ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಹಲವು ಕಡೆಗಳಲ್ಲಿ ಈ ರೀತಿಯ ಒಂದು ಬಿಸ್ನೆಸ್ ಮ್ಯಾನ್ಗಳ, ಖಾಸಗಿ ಬಿಸ್ನೆಸ್ ಮ್ಯಾನ್ಗಳ ಆ, ಹಾವಳಿ ಹೆಚ್ಚಾಗಿದೆ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಈ ಬೇಕಾಬಿಟ್ಟಿ ಎಲ್ಲಿ ಫುಟ್ಪಾತ್ ಇದೆ ಅಲ್ಲೇ ಇವರ ವ್ಯವಹಾರವನ್ನ ಮಾಡಲಿಕ್ಕೆ ಇವರಿಗೆ ಜಾಗ ಬೇಕಾಗಿರುವಂಥದ್ದು. ಅಂದರೆ ಯಾರೋ ಒಬ್ಬರು ಬಡವರು ಏನಾದ್ರೂ ಫುಟ್ಪಾತ್ ಮೇಲೆ ಏನಾದ್ರು ಇಟ್ಟರೆ ಅದನ್ನು ತೆರವು ಮಾಡಲಿಕ್ಕೆ ಅಧಿಕಾರಿಗಳು ಮುಂದಾಗ್ತಾರೆ. ಅದನ್ನು ಸ್ವಲ್ಪ ಕ್ಷಣವೂ ಕೂಡ ಅಲ್ಲಿ ಇರಲಿಕ್ಕೆ ಅವ್ರನ್ನ ಬಿಡ್ಲ ಬಿಡೋದಿಲ್ಲ. ಆದರೆ ಖಾಸಗಿ ಕಂಪನಿಗಳ ವ್ಯವಹಾರಗಳನ್ನು ಯಾಕೆ ಇವರು ತಡೆಗಟ್ತಿಲ್ಲ ಬಂದು, ಯಾಕೆ ಫುಟ್ಪಾತನ್ನು ಒತ್ತುವರಿ ಮಾಡ್ಕೊಂಡು ಮಾಡ್ತಾ ಇದ್ದಾರೆ, ಅಥವಾ ಅದರ ಫುಟ್ಪಾತ್ಗಳ ಮೇಲೇ ರಾಜಾರೋಷವಾಗಿ ಗಾಡಿಗಳನ್ನು ನಿಲ್ಲಿಸಿ ಯಾಕೆ ಇವರು ವ್ಯಾಪಾರ ಮಾಡ್ತಿದ್ದಾರೆ ಅನ್ನೋ ಕೇಳುವಂತಹ ಒಂದಿಷ್ಟು ಸಾಮಾನ್ಯ ಜ್ಞಾನವೂ ಕೂಡ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗಿಲ್ಲ ಅನ್ನೋದು ಒಂದು ಆರೋಪ ಇದೆ. ಸದ್ಯಕ್ಕೆ ಇನ್ಮೇಲಾದ್ರೂ ಎಚ್ಚೆತ್ಕೊಂಡು ಈ ಒಂದು ಏನು ಫುಟ್ಪಾತ್ ತೆರವು ಮಾಡಲಿಕ್ಕೆ, ಅಂದರೆ ಫುಟ್ಪಾತ್ಗಳ ಮೇಲೆ ಗಾಡಿಗಳನ್ನು ನಿಲ್ಲಿಸ್ಕೊಂಡು ಇವರ ಒಂದು ವ್ಯವಹಾರಗಳನ್ನು ಮಾಡ್ತಿರುವಂಥದ್ದು, ಇವರ ದರ್ಬಾರ್ಗಳನ್ನು ಇನ್ನಾದರೂ ಕಡಿವಾಣ ಹಾಕ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿರುತ್ತೆ. ಒಂದಿಷ್ಟು ಪಾದಾಚಾರಿಗಳಿಗೆ ಜಾಗವನ್ನು ಮಾಡಿಕೊಡ್ಬೇಕು. ಯಾಕಂದರೆ ಪ್ರತಿನಿತ್ಯವೂ ಕೂಡ ಅಕ್ಕಪಕ್ಕ ಶಾಲೆಗಳಿರುವುದರ ಒಂದು ಕಾರಣದಿಂದ ಸಾಕಷ್ಟು ಮಕ್ಕಳುಗಳು ಕೂಡ ಫುಟ್ಪಾತ್ಗಳ ಮೇಲೆ ನಡೆದಾಡ್ತಾರೆ. ಈ ಒಂದು ಫುಟ್ಪಾತ್ಗಳ ಮೇಲೇ ಇವರು ವ್ಯವಹಾರವನ್ನು ಮಾಡಿದ್ರೆ ಮಕ್ಕಳುಗಳು ಕೂಡ ರೋಡ್ಗೆ ಬರಬೇಕಾಗುತ್ತೆ. ರೋಡ್ನಲ್ಲಿ ಅಪಘಾತಗಳು ಸಂಭವಿಸುವಂತಹ ಸನ್ನಿವೇಶಗಳು ಬಹಳಷ್ಟು ಇದೆ ಅನ್ನೋದು ಕೂಡ ನಮ್ಮ ಒಂದು ಆಶಯ ಆಗಿರುವಂಥದ್ದು. ಸದ್ಯಕ್ಕೆ ಪಾಲಿಕೆಯ ಅಧಿಕಾರಿಗಳು ಇನ್ನಾದರೂ ಕಣ್ಮಣ್ಣ ಕಣ್ಮುಚ್ಚಿ ಕುಳಿತಿರುವಂತಹ ಅಧಿಕಾರಿಗಳಿಗೆ ಕಣ್ಬಿಟ್ಟು ಏನು ಮಾ ಸಾಕಷ್ಟು ಕಡೆಗಳಲ್ಲಿ ಈ ರೀತಿಯ ಒಂದು ವ್ಯವಹಾರಗಳು ನಡೀತಾ ಇದೆ, ಇನ್ನಾದರೂ ಎಚ್ಚೆತ್ಕೊಳ್ಬೇಕು ಅನ್ನೋದು ಕೂಡ ನಮ್ಮ ಮನವಿ ಆಗಿರುವಂಥದ್ದು. ಇದು ಒಂದು ರೀತಿ ಬಿಗ್ ಇಂಪ್ಯಾಕ್ಟ್ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.